ತಂಗಿ ಜ್ಯೋತಿ,
ಅಣ್ಣ, ಅಣ್ಣ.
ಇದೇ ನಮ್ಮ ನಿನ್ನ ಕಾಲು ತಾಗಿ ಬಿಟ್ಟಿದೆ.
ಶಶಾಂಕ್,
ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು. ಈ ನಿನ್ನ ಸ್ಥಿತಿಗೆ ನಾನೇ ಕಾರಣನಾದೆ, ನಾನೇ ಕಾರಣನಾದೆ.
ಹೌದು ಶಶಾಂಕ್, ಒಳ್ಳೆಯವರಿಗೆ ಆ ದೇವರು ಬಡತನವನ್ನೇ ನೀಡ್ತಾನೆ.
ಇದು ನಮ್ಮ ಪಾಲಿಗೆ ಬಂದ ಪಂಚಾಮೃತ ಸವಿತಾ, ಪಂಚಾಮೃತ.
ಜ್ಯೋತಿ, ಮುಳ್ಳು ಚುಚ್ಚಿ ಸೋರುತ್ತಿರುವ ಈ ನಿನ್ನ ಕಾಲನ್ನು ನಾನ್ ನೋಡ್ಲಾರೆ. ನೋಡು, ತೆಗೆದುಕೋ, ನನ್ನ ಚಪ್ಪಲಿಯನ್ನು ಹಾಕಿಕೋ.
ಬೇಡ ಸರಿತಾ, ನಾನೇನಾದ್ರೂ ಚಪ್ಪಲಿ ಹಾಕಿಕೊಂಡ್ರೆ ನಮಗೆ ಬಂದಿರೋ ಬಡತನದ ಜ್ವರ ಕಡಿಮೆ ಆಗಬಹುದೇ?
ನಿಮಗೆ ಬಂದಿರೋ ಬಡತನ ಕಡಿಮೆ ಆಗ್ಲಿ ಅಂತ ನಾನ್ ನಿಮ್ಗೆ ಚಪ್ಪಲಿ ಕೊಡ್ತಾ ಇಲ್ಲ. ಒಂದ್ ಹೆಣ್ಣಾಗಿ ಮತ್ತೊಂದು ಹೆಣ್ಣಿನ ಕಷ್ಟ ನೋಡ್ಲಾರ್ದೆ ನಾನೇ ಚಪ್ಪಲಿ ಕೊಡ್ತಾ ಇದ್ದೀನಿ. ಬೇಡ ಅನ್ಬೇಡ, ಬೇಡ ಅಂದ್ರೆ ನನ್ನ ಮೇಲೆ ಆಣೆಗಿತ್ತು.
ಸವಿತಾ,
ತೆಗೆದುಕೋ.
ಆಯ್ತು ಸವಿತಾ, ಆಯ್ತು.
ಜ್ಯೋತಿ, ನೀನ್ ಯಾವಾಗ ಊಟ ಮಾಡ್ತೀಯ ಏನು? ತೆಗೆದುಕೋ, ಊಟ ಮಾಡು.
ಸವಿತಾ, ನೀನು ತೋರಿದ ಪ್ರೀತಿ ಅನುಕಂಪ ನೋಡ್ತಾ ಇದ್ರೆ ಹಿಂದಿನ ಜನ್ಮದಲ್ಲಿ ನೀ ನನ್ನ ತಾಯಿ ಆಗಿದ್ದೇನೋ ಅಂತ ನನಗೆ ಅನಿಸ್ತಾ ಇದೆ.
ಕೆಟ್ಟ ಕಲ್ಪನೆಯನ್ನು ಮನಸ್ಸಿನಲ್ಲಿ ಕಟ್ಟಿಕೊಳ್ಬೇಡ. ತೆಗೆದುಕೋ, ಇನ್ನೂ ಸ್ವಲ್ಪ ಊಟ ಮಾಡು.
ಸಾಕು ಸವಿತಾ.
ಆಯ್ತು, ಇದನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಊಟ ಮಾಡು. ಶಶಾಂಕ್, ಬಿಸಿಲ ತಾಪ ಹೆಚ್ಚಾಗ್ತಾ ಇದೆ. ಜ್ಯೋತಿನ ಕರೆದುಕೊಂಡು ಮನೆಗೆ ಹೋಗು.
ಸವಿತಾ, ನೀನೊಂದ್ಸಲ ನಮ್ಮ ಮನೆಗೆ ಬರ್ಬೇಕು.
ಆಯ್ತು ಜ್ಯೋತಿ, ಖಂಡಿತವಾಗ್ಲೂ ನಾನು ಮನೆಗೆ ಬರ್ತೀನಿ, ನೀವು ಹೋಗಿ.
ನಡೆಯೋಣ, ಹೋಗೋಣ.
ಶಶಾಂಕ್, ಹೊರಡಿ.
ನಿಲ್ಲು ಸವಿತಾ, ಅವಸರವೇಕೆ?
ಏ ವಿಕ್ರಾಂತ್, ಹಾದಿ ಹಿಡಿದು ಹೋಗುವ ಹೆಣ್ಣಿಗೆ ಅಡ್ಡಗಟ್ಟಿ ನಿಲ್ಲಿಸಿ ಮಾತಾಡ್ತಾ ಇದೆಯಲ್ಲ, ಗಂಡಸಿನ ಲಕ್ಷಣವಲ್ಲ ಇದು.
ಸರಿಯಾದ ಸಮಯವನ್ನು ನೋಡಿ ಬಂದಿರೋ ಸವಿತಾ, ಈ ನಿನ್ನ ಸೌಂದರ್ಯದ ಸವಿಯನ್ನು ಸರಿಯಲು ಸರದಾರನಾಗಿ.
ನಾಚಿಕೆ ಬಿಟ್ಟವನಿ, ನಿನಗೆ ಮನುಷ್ಯನ ಮುಳ್ಳು ಏನಾದ್ರೂ ಬರ್ದಿದ್ರೆ ಮೊದಲು ಹೊರಟು ಹೋಗು ಇಲ್ಲಿಂದ.
ಅರ್ಥವಿಲ್ಲದ ವ್ಯರ್ಥ ಮಾತನಾಡಿ ನನ್ನ ಪೆತ್ತನ್ನು ನೆತ್ತಿಗೇರಿಸಬೇಡ. ಈ ನಿರ್ಜನವಾದ ಕಾಡಿನಲ್ಲಿ ಒಂದು ಹುಳ ಕೂಡ ಸುಳಿಯಿಲ್ಲ. ಇಂಥ ಸುಸಂಧಿಯನ್ನು ಹಾಳು ಮಾಡಿಕೊಳ್ಳಲಾರೆ ಈ ವಿಕ್ರಾಂತ್. ಬಾ ಸವಿತಾ, ಒಂದಾಗೋಣ.
ಏ ಮೊಟ್ಟದಿರೋಣ ವಂಚಕ, ನಿನಗೇಕೆ ಬಡಿಯಿತು ಇಂಥ ನೀಚ ಬುದ್ಧಿ? ಅಷ್ಟೊಂದು ನೀಚ ಬುದ್ಧಿ ನಿನ್ನಲ್ಲಿದೆಯಲ್ಲ, ಹೋಗು ಕಾಶ್ಮೀರದಲ್ಲಿ ಹೋಗಿ ಯುದ್ಧ ಮಾಡು. ಅವಾಗ್ಲಾದ್ರೂ ಆ ದೇವರು ನಿನ್ನನ್ನು ಮೆಚ್ಚಿಕೊಳ್ತಾನೆ. ಅದನ್ನು ಬಿಟ್ಟು ಹೋಗಿ ಹೆಣ್ಣಿನ ಮೇಲೆ ದರ್ಪ ತೋರಿಸ್ತಾ ಇದೀಯಾ? ನೀನು ಗಂಡಸನಲ್ಲ, ಭಂಡ ಅಂತ ಕಾಣುತ್ತೆ.
ಸವಿತಾ,
ಮುಚ್ಚು ಬಾಯಿ.
ಎಲ್ಲ ಸೊಕ್ಕಿನ ಸೂಳೆ
ನಾನು ಸೋಲಲ್ಲ, ಗರತಿ, ನಿಜ ಗರತಿ ಹೆಣ್ಣು ನಾನು.
ಗರತಿ, ಕ್ಷಣ ಕ್ಷಣಕ್ಕೂ ಹಾರಾಡಿದರು ಗರತಿ ಎಂದು ಗಂಡ ಕರೀಲಿಕ್ಕೆ ಬಂದರೆ ಗೆಳತಿಗೆ ಭೇಟಿಯಾಗಿ ಬರುತ್ತೇನೆಂದು ಹೋಗಿ ಮಿಂಡನ ಜೊತೆ ಸರಸವಾಡಿ ಬರುವ ಸೂಳೆ ಅರಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡ ಷಂಡನೆಂದು ಮಿಂಡಿನ ಸುಖ ಹೊಂದುವ ಭಂಡರಂಡರಿಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಯಾಗಿ ಪತಿ ಅಧೀನವಾಗದೆ ಸೂರ್ಯ ಎಂಬ ಹಾದರದ ಹೆಣ್ಣುಗಳಿಷ್ಟಿಲ್ಲ ಈ ನಿನ್ನ 71ನೇ ಶತಮಾನದಲ್ಲಿ. ಸವಿತಾ, ತಡ ಮಾಡದೆ ಕೊಡು ನನಗೊಂದು ಮುತ್ತು, ಸುಟ್ಟು ಹಾಕುವ ನಿನ್ನ ಗರತಿತನದ ಗತ್ತು.
ಏ ಕತ್ತು ಹೆಚ್ಚಿಗಿದ್ರು ಸಹಿತ ಸಿಗಲಾರದು ನಿನಗೆ ಮುತ್ತು. ಅದೇ ಈ ಸವಿತಾಳ ಶಿಸ್ತು. ಮರ್ಯಾದೆಯಿಂದ ಹೊರಟು ಹೋಗು ಇಲ್ಲಿಂದ.
ಮರೆತು ಹೋಗುವುದು ಅಷ್ಟೊಂದು ಸುಲಭವಲ್ಲ ಸವಿತಾ. ಈ ನಿನ್ನ ಸೌಂದರ್ಯವನ್ನು ನೋಡಿದರೆ ಮತ್ತೆ ಮತ್ತೆ ಹೆಚ್ಚಾಗುತ್ತಿದೆ ಕಾಮದ ಮತ್ತು.
ಲಜ್ಜೆಗೆಟ್ಟವನು, ನನ್ನ ಅಣ್ಣ ಏನಾದ್ರೂ ಬಂದ್ರೆ ನಿನ್ನನ್ನು ಅಡ್ಡಡ್ಡಾಗಿ ಸೀಳ್ ಬಿಡ್ತಾನೆ. ಮರ್ಯಾದೆಯಿಂದ ಹೋಗು.
ಅಣ್ಣ ಅವನ್ಯಾವಲೇ ನಿನ್ನ ಅಣ್ಣ? ನನ್ನ ಮುಂದೆ ನಿಂತರೆ ಬಂದು ತಿಳಿಯುವುದ ನಿನ್ನ ಅಣ್ಣನ ಬಣ್ಣ.
ಅವನೇನ ನನ್ನ ಈ ಹಳ್ಳಿಯ ಹುಲಿ. ಆ ಹುಲಿಯ ಕೈಗೆ ನೀನಾದ್ರೂ ಸಿಕ್ಕರೆ ಸತ್ತು ಸಮಾಧಿ ಸೇರುವೆ ಈ ಕ್ಷಣದಲ್ಲಿ.
ಸಮಾಧಿ? ನಿನ್ನಂತ ಹತ್ತಾರು ಹೆಂಗಳರ ಶೀಲವನ್ನೇ ಸುಟ್ಟು ಸಮಾಧಿ ನಿರ್ಮಿಸಿದ ಈ ಸರದಾರನ ಸಮಾಧಿ. ಸವಿತಾ, ನಿನ್ನ ಯೌವನದ ಮತ್ತು ಹೆಚ್ಚಾಗಿ ಹೊರಬರುತ್ತಿದೆ. ನಾನು ದುಂಬಿಯಾಗಿ ಹೀರಿದರೆ ಬರುವುದಕ್ಕೊಂದು ಮೆರುಗು. ಬಾ ಸವಿತಾ, ಹಠ ಮಾಡದೆ ಚಟ ತೀರಿಸಿಕೊಳ್ಳೋಣ.
ಅಣ್ಣ,
ತಂಗಿ, ಈ ನನ್ನ ಕೈಗಳನ್ನು ಕಟ್ಟಿ ಹಾಕಿ ತಪ್ಪು ಮಾಡಿಬಿಟ್ಟಲ್ಲ ತಂಗಿ. ಯಾಕೆ ನಿನ್ನ ಇದು ಈ ಆಜ್ಞೆ?
ಅಣ್ಣ, ನೀನೇನಾದ್ರೂ ನನ್ ಕೊಂದ್ರೆ ನನ್ನ ಮೇಲೆ ಆಣೆ ಇತ್ತು.
ಏ ವಿಕ್ರಮ, ನನ್ನ ತಂಗಿ ತಡೆಯದಿದ್ದರೆ ಮಗನ ನಿನ್ನ ಈ ರಕ್ತ ಈ ಭೂಮಿಗೆ ಚೆಲ್ಲಿ ಬಿಡುತ್ತಿದ್ದೆ.
ಕೋಡಿ ಲೇ ಕೋಡಿ ಹರಿಸುವ ಕಿಲಾಡಿ, ನಮ್ಮ ಗೌಡರ ಮುಂದೆ ತೋರಿಸು ನಿನ್ನ ಬಲಾಢ್ಯ. ನನ್ನ ಮುಂದೆ ನಡೆಯಲಾರದು ಈ ನಿನ್ನ ಭಂಡ ಪೌರುಷ.
ತಂಗಿ, ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಡಲಾರದ ವೀರನರ ಗುಂಡಿಗೆಯಂತೆ ಯಾಕೆ ನಿಲ್ಲಿಸಿದಮ್ಮ? ಯಾಕೆ ನಿನ್ನ ತಡೆ ಯಾಕೆ?
ಬೇಡಣ್ಣ, ನೀನು ಕೊಲೆಗಾರ ಆಗೋದು ನನಗೆ ಇಷ್ಟ ಇಲ್ಲಣ್ಣ, ಇಷ್ಟವಿಲ್ಲ.
ಏ ವಿಕ್ರಮ, ನನ್ನ ತಂಗಿ ನಿನಗೆ ಪ್ರಾಣದಾನ ನೀಡಿದ್ದಾಳು, ಬದುಕಿಕೊಳ್ಳು ಪುಂಡ ಪೋಕ್ರೆ.
ಪ್ರಾಣದಾನ. ಹೇ ಕರಾಕತ್ತೆಗಳ ಸರಮಾಲೆಯನ್ನು ಹಾಕಿಕೊಂಡು ಸುರಸುಂದರ ಸೌಂದರ್ಯದ ಸರದಾರನಾಗಿ ಹೆಜ್ಜೆಗೊಂದು ಕಲೆಗೈದ ಈ ಕಲಿಯುಗ ಶಕುನಿಗೆ ಪ್ರಾಣದಾನ. ಲೇ ಧರ್ಮವಂತನಾಗಿ ಬರೀತಿರುವ ಧರ್ಮಾಧಿಕಾರಿ, ಇದು ಧರ್ಮದ ನಾಡಲ್ಲ, ಕರ್ಮದ ಕಾಡು. ಇಲ್ಲಿ ಧರ್ಮದ ಬೀಜವನ್ನು ಬಿತ್ತಿದರೆ ಅದು ಧರ್ಮದ ಪ್ರತಿಯಾಗಿ ಕರ್ಮದ ಫಲ ಕೊಡುತ್ತದೆ. ಅದನ್ನು ಹೇಳ್ತೀನಿ, ಹೆಜ್ಜೆ ಇಟ್ಟರೆ ಜಾಣ ಮರಿಯಾಗುವೆ.
ಲೇ ಹೆಜ್ಜೆಡಲು ಕಲಿಸುವ ಲಂಚಗೇಡಿ ಮಗಳೇ, ನಿನ್ನಂತ ಕಾಮಂದರಿಗೆ ಹೆತ್ತ ತಾಯಿ ಸೂರ್ಯ ಅಂಶದವಳೇ ಆಗಿರ್ಬೇಕಲೇ. ಅಂದಾಗಲೇ ಈ ನಿನ್ನ ಬಾಲಸ ಬಾಯಿಯಿಂದ ಮಾತುಗಳು ಉಚ್ಚರಿಸುವು.
ರವಿರಾಜ್, ಉಚ್ಚರಿಸಿದ್ರು ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು, ನನ್ನ ತಾಯಿಗೆ ಸೂಳೆ ಎಂಬ ಶಬ್ದವನ್ನು ಉಚ್ಚರಿಸಿದರೆ ಚಿತ್ರ ಚಿತ್ರವಾಗುವುದು ಈ ವಿಕ್ರಾಂತನ ಕೆಚ್ಚನೆ. ರವಿರಾಜ್, ನೀನು ಈ ಹಳ್ಳಿಗೆ ಹುಲಿಯಾಗಿರ್ಬೋದು, ಬಟ್ ನನಗಲ್ಲಲೇ ಮಗನ.
ಎಲೇ ಕೆಚ್ಚದೆ ಇದ್ದ ಗಂಡದೆ ಗರ್ತೆ ಮಗನೇ, ಯುದ್ಧ ಭೂಮಿಗೆ ಇಳಿದು ಬಾ. ಅಂದಾಗ ಗೊತ್ತಾಗುವುದು ಯಾರು ಹುಲಿ ಯಾರು ಇಲಿ ಎಂಬುದು.
ರವಿರಾಜ್, ಈ ವಿಕ್ರಾಂತನ ಪ್ರಳಯ ಪ್ರತಾಪದಲ್ಲಿ ಬಿದ್ದು ಬಲೆಯಾಗಬೇಡಲೇ.
ಪ್ರಳಯ ಪ್ರತಾಪ. ಏ ವಿಕ್ರಮ, ಇವತ್ತು ನನ್ನ ತಂಗಿ ತಡೆಯದಿದ್ದರೆ ನಿನ್ನ ದೇಹದ ಒಂದೊಂದು ಅಂಗಾಂಗಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಈ ಊರಿನಲ್ಲಿರುವ ಗರುತಿಯರಂತ ನನ್ನ ಅಕ್ಕ ತಂಗಿಯರ ಕೊರಳಿಗೆ ಹೂವಿನ ಮಾಲೆ ಹಾಡಿ ಹಾಕಿಬಿಡ್ತಾನಲ್ಲೇ ಮಗನೇ. ಹುಷಾರ್.
ಲೇ ಗರತಿನ ಸಹೋದರನೇ, ನೀನು ತಿಳಿದಿರುವ ಈ ನಿನ್ನ ಗರತಿಯರು ಒಂದು ದಿನ ಕಾಮದ ಬಾಧೆ ತಾಳಲಾರದೆ ನಿನಗೆ ಸೆರಗ ಹಾಸಲು ಬರ್ತಾರಲೇ ಮಗನ. Be careful. Good bye.
ಹೋಗ್ಲಿ ಬಿಡ.